ನಮಸ್ಕಾರ ವೀಕ್ಷಕರೇ, VTV Ballari ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಬಿಂದು. ಶಿಕ್ಷಣವೆಂದರೆ ಬೆಳಕು, ಆದರೆ ಇಂದಿನ ಶಿಕ್ಷಣ ಬೆಳಕಿಗಿಂತ ಹೆಚ್ಚು ಬೆಂಕಿಯಂತೆ ಸುಡುತ್ತಿದೆ. ನಾಯಕರನ್ನು ಬೆಳೆಸಬೇಕಾದ ವ್ಯವಸ್ಥೆ ಇಂದು ಗುಲಾಮರನ್ನು ತಯಾರು ಮಾಡುತ್ತಿದೆ. ಕನಸನ್ನು ರಕ್ಷಿಸಬೇಕಾದ ಶಾಲಾ ಕಾಲೇಜುಗಳು ಇಂದು ಕಾಗದದ ರ್ಯಾಂಕ್ ಹೆಸರಿನಲ್ಲಿ ಮಕ್ಕಳ ಕನಸನ್ನು ಕೊಲ್ಲುತ್ತಿವೆ. ಶಿಕ್ಷಣ ವ್ಯವಸ್ಥೆ ರ್ಯಾಂಕ್, ಮಾರ್ಕ್ಸ್, ಪರ್ಸೆಂಟೇಜ್ ಇದೇ ಇವತ್ತಿನ ಏಕೈಕ ಗುರಿಯಾಗಿದೆ. ಕೋಚಿಂಗ್ ಸೆಂಟರ್ಗಳು ಶಾಲಾ ಕಾಲೇಜಿಗಿಂತ ದೊಡ್ಡ ವ್ಯಾಪಾರವಾಗಿವೆ. ಲಕ್ಷ ಲಕ್ಷ ಫೀಸ್, ರಾತ್ರಿ ಇಡೀ ಓದು, ಒತ್ತಡದಿಂದ ಆತ್ಮಹತ್ಯೆಗಳು ಹೆಚ್ಚಾಗಿವೆ. ಶಿಕ್ಷಕರು ರ್ಯಾಂಕ್ ತರಲು ಮಾತ್ರ ಗಮನ ಹರಿಸುತ್ತಿದ್ದಾರೆ, ಜೀವನಕ್ಕಲ್ಲ. ಈಗಿನ ಶಿಕ್ಷಣ ವ್ಯವಸ್ಥೆಯು ಇಂದಿನ ಕಾಲಕ್ಕೆ ಹೋಲಿಸಿದರೆ ತುಂಬಾ ಕೆಟ್ಟದಾಗಿದೆ. ಪಠ್ಯಕ್ರಮವು ಸೃಜನಶೀಲತೆ ಮತ್ತು ವಿಮರ್ಶಾತ್ಮಕ ಚಿಂತನೆಯನ್ನು ಉತ್ತೇಜಿಸುವ ಬದಲು ಕೇವಲ ರ್ಯಾಂಕ್ ಮತ್ತು ಪರ್ಸೆಂಟೇಜ್ ಮೇಲೆ ಕೇಂದ್ರೀಕರಿಸಿದ್ದಾರೆ. ವಿದ್ಯಾರ್ಥಿಗಳು ಜ್ಞಾನವನ್ನು ಗ್ರಹಿಸುವ ಬದಲು ಮಾರ್ಕ್ಸ್ಗಳ ಹಿಂದೆ ಓಡುತ್ತಿದ್ದಾರೆ. ಟೆಕ್ನಾಲಜಿಯ ಬಳಕೆಯು ಉತ್ತಮವಾಗಿರಬೇಕು, ಆದರೆ ಅದು ಮಾನವನ ಸಂಬಂಧಗಳನ್ನು ಮರೆಯುವಂತಾಗಿದೆ. ಗುರುಕುಲದಲ್ಲಿ ಗುರು ಶಿಷ್ಯ ಸಂಬಂಧ ತಂದೆ ಮಗನಂತೆ ಇತ್ತು. ಇಂದು ಶಿಕ್ಷಕ ಮತ್ತು ವಿದ್ಯಾರ್ಥಿಯ ನಡುವೆ ಕೇವಲ ಫೀಸ್ ಮತ್ತು ಮಾರ್ಕ್ಸ್ನ ವ್ಯವಹಾರ ಮಾತ್ರ ಇದೆ. ಪ್ರಾಚೀನ ಕಾಲದಲ್ಲಿ ವಿದ್ಯಾರ್ಥಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಯೋಗ, ಧ್ಯಾನ, ವೇದ ಉಪನಿಷತ್ಗಳು ಓದುತ್ತಿದ್ದ. ಇಂದು ಮೊಬೈಲ್ನಲ್ಲಿ ರಾತ್ರಿ ಮೂರು ಗಂಟೆಯವರೆಗೂ ರೀಲ್ಸ್ ನೋಡಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆನ್ಲೈನ್ ಕ್ಲಾಸ್ಗೆ ತಡವಾಗಿ ಬರುತ್ತಾರೆ. ಗುರುಕುಲದಲ್ಲಿ ಶಿಕ್ಷಣ ಉಚಿತವಾಗಿತ್ತು. ಇಂದು ಒಂದು ವರ್ಷಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಫೀಸ್ ಕಟ್ಟಿ ಲೋನ್ ತೆಗೆದುಕೊಂಡು ಓದಿ ಡಿಗ್ರಿ ತಂದರೂ ಉದ್ಯೋಗ ಇಲ್ಲ. ಪ್ರಾಚೀನ ಗುರುಕುಲದಲ್ಲಿ ಶಿಕ್ಷಣ ಜೀವನದ ಒಂದು ಭಾಗವಾಗಿತ್ತು. ಅಂದು ಗುರು ಶಿಷ್ಯನ ಒಳಗಿನ ಪ್ರತಿಭೆಯನ್ನು ಗುರುತಿಸಿ ಬೆಳೆಸುತ್ತಿದ್ದ. ಇಂದು ಎಲ್ಲರಿಗೂ ಒಂದೇ ಪಠ್ಯಪುಸ್ತಕ, ಒಂದೇ ಪರೀಕ್ಷೆ, ಒಂದೇ ಮಾದರಿ. ಅಂದು ಶಿಷ್ಯ ಹನ್ನೆರಡರಿಂದ ಹದಿನಾರು ವರ್ಷ ಗುರುಕುಲದಲ್ಲಿ ವಾಸಿಸಿ ಜೀವನಕ್ಕೆ ಸಂಪೂರ್ಣ ಸಿದ್ಧನಾಗಿ ಬರುತ್ತಿದ್ದ. ಇಂದು ಇಪ್ಪತ್ತೆರಡು ವರ್ಷ ಓದಿ ಕಾಲೇಜು ಮುಗಿಸಿದ ಮೇಲೂ ಅಪ್ಪ ಅಮ್ಮನಿಗೆ ಡಿಪೆಂಡ್ ಆಗಿಯೇ ಇರುತ್ತಾರೆ. ಅಂದು ಶಿಷ್ಯ ಗುರುವಿನ ಮುಂದೆ ತಪ್ಪು ಮಾಡಿದರೆ ಶಿಕ್ಷೆ ಇತ್ತು. ಇಂದು ಶಿಕ್ಷಕ ಕೈ ಎತ್ತಿದರೆ ಸಾಕು, ಫೋನ್ ಎತ್ತಿ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕುತ್ತಾರೆ. ಸರ್ಕಾರ ಮತ್ತು ಶಿಕ್ಷಣ ತಜ್ಞರು ಇದನ್ನು ಸುಧಾರಿಸಬೇಕು. ಹಳೆಯ ಮೌಲ್ಯಗಳನ್ನು ಆಧುನಿಕತೆಯೊಂದಿಗೆ ಸಂಯೋಜಿಸಿ ಭವಿಷ್ಯದ ಪೀಳಿಗೆಗಾಗಿ ಉತ್ತಮ ಶಿಕ್ಷಣ ನೀಡಬೇಕು. ಇನ್ನಷ್ಟು ಉತ್ತಮ ಶಿಕ್ಷಣದ ಮಾಹಿತಿಗಾಗಿ ಹೀಗೆ ನೋಡ್ತಾ ಇರಿ ನಮ್ಮ VTV Ballari. ನಮಸ್ಕಾರ.